ನಮಸ್ತೆ ಸ್ನೇಹಿತರೆ. ಹುಟ್ಟಿನಿಂದಲೇ ಬೌದ್ಧಿಕ ಬೆಳವಣಿಗೆ ಇಲ್ಲದೆ ಮತ್ತು ತನ್ನ ಮುಖವನ್ನು ನೋಡಿ ಅವಮಾನಿಸಿದ ಹಳ್ಳಿ ಜನರ ಮುಂದೆ ಗೆದ್ದು ಇಡೀ ವಿಶ್ವವೇ ತನ್ನ ಹಳ್ಳಿಯನ್ನು ಗುರುತಿಸುವಂತೆ ಮಾಡಿದ ಸಾಧಕಿಯ ಕತೆ.
ದೀಪ್ತಿ ಜೀವಾಂಜಿ ಅವರ ಕತೆ. ದೀಪ್ತಿ ಜೀವಾಂಜಿ ಅವರು ತೆಲಂಗಾಣದ ವಾರಂಗಲ್ ಜಿಲ್ಲೆಯವರು. ತಂದೆ ಯಾದಗಿರಿ ಮತ್ತು ತಾಯಿ ಧನಲಕ್ಷ್ಮಿ ಇಬ್ಬರು ದಿನಗೂಲಿ ಕಾರ್ಮಿಕರಾಗಿರ್ತಾರೆ. ಮಗುವಿನಿಂದಲೇ ದೀಪ್ತಿಯವರು ಬೌದ್ಧಿಕ ಬೆಳವಣಿಗೆ ಇಲ್ಲದ ಮಗುವಾಗಿರ್ತಾರೆ. ಈ ಸಿಟಿಗಳಲ್ಲಾದರೆ ಈ ರೀತಿ ಮಕ್ಕಳಿಗೆ ಅಂತಲೇ ಒಂದು ಪ್ರತ್ಯೇಕ ಶಾಲೆಗಳಿರ್ತವೆ ಅವರನ್ನು ಡೆವಲಪ್ ಮಾಡೋಕ್ಕೆ. ಆದರೆ ದೀಪ್ತಿಯವ್ರದ್ದು ಬಡ ಕುಟುಂಬ. ಅದೇ ಹಳ್ಳಿಯಲ್ಲಿ ಸಾಮಾನ್ಯ ಒಂದು ಸರ್ಕಾರಿ ಶಾಲೆಗೆ ಹೋಗ್ತಾ ಇರ್ತಾರೆ. ತನ್ನ ದೈಹಿಕ ಲಕ್ಷಣಗಳನ್ನು ಕಂಡು ಸಹಪಾಠಿಗಳು ಕೋತಿಪಿಲ್ಲ ಕೋತಿಪಿಲ್ಲ ಅಂತ ಕರೀತಾ ಇರ್ತಾರೆ, ಅಂದರೆ ಕೋತಿ ಹುಡುಗಿ ಅಂತ. ಇದ್ಯಾವುದನ್ನು ಮನಸ್ಸಿಗೆ ಹಾಕೊಳ್ಳದೆ ಶಾಲೆಗೆ ಹೋಗ್ತಾ ಇರ್ತಾರೆ. ಒಂದಿನ ಶಾಲೆಯಲ್ಲಿ ನಡೆದಂಥ ಸ್ಪೋರ್ಟ್ಸ್ ಕಾಂಪಿಟೇಷನಲ್ಲಿ ದೀಪ್ತಿ ಅವರು ರನ್ನಿಂಗ್ ರೇಸ್ನಲ್ಲಿ ಓಡಿದ ರೀತಿಯನ್ನು ಕಂಡಂಥ ಶಾಲೆಯ ಶಿಕ್ಷಕರಾದಂಥ ಮತ್ತು ಕೋಚ್ ಆದಂತಹ ನಾಗ್ಪುರಿ ರಮೇಶ್ ಅವರು ಅವಳ ಪ್ರತಿಭೆಯನ್ನು ಗುರುತಿಸ್ತಾರೆ ಮತ್ತು ಸ್ವತಃ ಅವರೇ ಹೆಚ್ಚಿನ ತರಬೇತಿಗಳನ್ನು ನೀಡಲಿಕ್ಕೆ ಹೈದರಾಬಾದ್ ಕೂಡ ಕಳಿಸ್ಕೊಡ್ತಾರೆ.
ಕಠಿಣ ಪರಿಶ್ರಮ ಮತ್ತು ತರಬೇತಿಯ ನಂತರ
ಕೇವಲ ತಿಂಗಳುಗಳಲ್ಲೇ ಅವರು ಜಿಲ್ಲೆ ಮಟ್ಟದ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗೆದ್ದಿರ್ತಾರೆ. ನಂತರ ತೆಲಂಗಾಣ ರಾಜ್ಯಕೂಟದಲ್ಲಿ ಕೂಡ 400 ಮೀಟರ್ನಲ್ಲಿ ಮೊದಲನೇ ಸ್ಥಾನ ಬಂದಿರ್ತಾರೆ. ಈ ಸಾಧನೆಗಳಿಂದಲೇ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅವಕಾಶ ಸಿಗುತ್ತೆ. ರಾಜ್ಯದಲ್ಲಿ ಮಾಡಿದ ಸಾಧನೆಯಿಂದ ಅವರು ಪ್ಯಾರಾ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಆಯ್ಕೆ ಆಗ್ತಾರೆ. ಮತ್ತು 400 ಮೀಟರ್ T20 ವಿಭಾಗದಲ್ಲಿ ಅಸಾಧಾರಣ ಪ್ರದರ್ಶನ ನೀಡಿ ಭಾರತ ತಂಡಕ್ಕೆ ಆಯ್ಕೆಯಾಗಿರ್ತಾರೆ. ಇದು ಇಂಟೆಲೆಕ್ಚುಯಲ್ ಇಂಪೇರ್ಮೆಂಟ್ ಅನ್ನೋ ಒಂದು ಸಪರೇಟ್ ವರ್ಗೀಕರಣದ ಸ್ಪರ್ಧೆ ಆಗಿರುತ್ತೆ. 2024ರಲ್ಲಿ ಜಪಾನ್ನ ಕೋಬೆ ನಗರದಲ್ಲಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಪಲ್ಲಿ ಕೇವಲ 55.07 ಸೆಕೆಂಡ್ಗಳಲ್ಲಿ ಓಡಿ ವಿಶ್ವ ದಾಖಲೆಯನ್ನು ಕೂಡ ನಿರ್ಮಿಸುತ್ತಾರೆ. ಇದು ಭಾರತಕ್ಕೆ ಅಪಾರವಾದ ಹೆಮ್ಮೆ ಕೂಡ ತಂದಿರುತ್ತೆ. ಅದೇ ವರ್ಷ ಪ್ಯಾರಿಸ್ನಲ್ಲಿ 2024ರಲ್ಲಿ ಬ್ರಾನ್ಸ್ ಕೂಡ ಗೆದ್ದಿರ್ತಾರೆ. ದೀಪ್ತಿಯವರ ಅಂತಾರಾಷ್ಟ್ರೀಯ ಮಟ್ಟದ ಸಾಧನೆಗಳಿಂದ ಭಾರತದೆಲ್ಲೆಡೆ ಪ್ರಶಂಸೆ ಸಿಕ್ಕಿರುತ್ತೆ. ನಂತರ ತೆಲಂಗಾಣ ಸರ್ಕಾರ ಕೂಡ ಅವರಿಗೆ 50 ಲಕ್ಷದ ನಗದು ಬಹುಮಾನ ನೀಡಿ ಗೌರವಿಸಿರ್ತಾರೆ.
2024ರಲ್ಲಿ ಅವರ ಕ್ರೀಡಾ ಸಾಧನೆಗಾಗಿ ಅರ್ಜುನ ಅವಾರ್ಡ್ ಕೂಡ ಅವರಿಗೆ ಸಿಕ್ಕಿರುತ್ತೆ. ಅವಮಾನಗಳನ್ನು ಎದುರಿಸಿ ವಿಶ್ವ ಮನ್ನಣೆಯನ್ನು ಪಡೆದಂತಹ ದೀಪ್ತಿ ಜೀವಾಂಜಿ ಅವರು ಎಲ್ಲರಿಗೂ ಒಂದು ಮಾದರಿ.